ಹಿಂದೂಗಳಿಗೆ ಮಾರಿ ಜಾತ್ರೆ, ಮುಸ್ಲಿಮರಿಗೆ ಕೇರಿ ಜಾತ್ರೆ, ಸೌಹಾರ್ದತೆಗೆ ಸಾಕ್ಷಿಯಾದ ಕಂಡ್ಲೂರು ಜಾತ್ರೆ. ಕುಂದಾಪುರ ತಾಲೂಕಿನ ಕಂಡ್ಲೂರು ಗ್ರಾಮದ ಇತಿಹಾಸ ಪ್ರಸಿದ್ಧ ಕಾರ್ಣಿಕ ಕ್ಷೇತ್ರ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಮಾರಿ ಜಾತ್ರೆ ಹಿಂದೂ ಹಾಗೂ ಮುಸ್ಲಿಂ ಭಾವೈಕ್ಯತೆಯಿಂದ ನಡೆಯುವ ಜಾತ್ರೆಯಾಗಿದ್ದು, ಮಾರಿ ಜಾತ್ರೆಯು ಬುಧವಾರ ಸಂಪನ್ನಗೊಂಡಿತು. ಮಂಗಳವಾರ ರಾತ್ರಿ ದೇವಸ್ಥಾನದಲ್ಲಿ ವಿಜೃಂಭಣೆಯ ಪೂಜೆ ನಡೆದಿದ್ದು, ನಂತರ ಗರ್ಭಗುಡಿಯಲ್ಲಿ ಶ್ರೀ ಮಾರಿಯಮ್ಮನ ಪೂಜೆ ಮಾಡಿ ಬೆಳಗಿನ ಜಾವ 5 ಗಂಟೆಗೆ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಮಾರಿ ಗದ್ದುಗೆ, ಅಂದರೆ ಕಂಡ್ಲೂರಿನ ಮಸೀದಿಯ ಮುಂಭಾಗದಲ್ಲಿ ಕೆಲವೇ ಮೀಟರ್ ಅಂತರದಲ್ಲಿರುವ ಗದ್ದುಗೆಗೆ ತಂದು ಪ್ರತಿಷ್ಠಾಪಿಸುವುದು ಬಹಳ ವಿಶೇಷವಾಗಿದೆ. ಈ ಜಾತ್ರೆ ನೂರಾರು ವರ್ಷಗಳಿಂದ ಹೀಗೇನೆ ನಡೆಯುತ್ತಾ ಬರುತ್ತಿದೆ ಎನ್ನುವುದೇ ವಿಶೇಷ. ಈ ಹಬ್ಬಕ್ಕೆ ಸಮಾಜದ ಎಲ್ಲಾ ವರ್ಗದ ಜನರು ಒಗ್ಗೂಡುತ್ತಾರೆ. ಜೋಗಿ ಬಳೆಗಾರ ಸಮುದಾಯದವರು ಅರ್ಚಕರಾಗಿರುತ್ತಾರೆ. ಉಳಿದಂತೆ ಎಲ್ಲಾ ಹಿಂದೂಗಳು ಭಕ್ತಿಯಿಂದ ಈ ಮಾರಿ ಜಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಹೀಗೆ ಹಲವು ಸಮಾಜದವರ ಸೇರುವಿಕೆಯಿಂದ ಬಹಳ ವಿಜೃಂಭಣೆಯಿಂದ ಮಾರಿ ಜಾತ್ರೆ ನಡೆಯುತ್ತದೆ ಎಂದು ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಆಡಳಿತ ಮುಕ್ತೇಸರರು ಧರ್ಮದರ್ಶಿಗಳಾದಂತಹ ಕೆಎನ್ ಚಂದ್ರಶೇಖರ್ ಜೋಗಿ ತಿಳಿಸಿದ್ದಾರೆ.
KN Chandrashekhar Jogi, Kandlur Kannika Parameshwari ದೇವಸ್ಥಾನದ ಆಡಳಿತ ಮುಕ್ತೇಶ್ವರನಾಗಿ ತಮಗೆಲ್ಲರಿಗೂ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಸ್ವಾಗತ ಬಯಸುತ್ತೇನೆ. ಮತ್ತು ಇಲ್ಲಿ ನಡೆಯುತ್ತಿರುವ ಗ್ರಾಮ ದೇವತೆ ಮಾರಿಕಾಂಬಾ ಜಾತ್ರೆಗೆ ತಮಗೆಲ್ಲರಿಗೂ ಶುಭ ಹಾರೈಸಿ ಎಲ್ಲರಿಗೂ ಸ್ವಾಗತ ಬಯಸುತ್ತೇನೆ.
ಇದು ಬಹಳ ಪ್ರಸಿದ್ಧವಾದಂಥ ಜಾತ್ರೆ. ಸಾಮಾನ್ಯವಾಗಿ ಸಿರಸಿ ಸಾಗರದಲ್ಲಿ ನಡೆಯುವಂಥ ಅದೇ ರೀತಿಯಲ್ಲಿ ಬಹಳ ವೈಭವದಿಂದ ನಡೀತಾ ಇದೆ. ಈ ಜಾತ್ರೆಗೆ ಸಾವಿರಾರು ಜನ ಸೇರ್ತಾರೆ. ಸಾವಿರಾರು ಜನ ಭಕ್ತಾದಿಗಳು ಬಂದು ಆ ದೇವಿಯಲ್ಲಿ ತಮ್ಮ ಇಚ್ಛೆ ಪೂರೈಸುವುದಕ್ಕಾಗಿ ಯಾವಾಗಲೂ ಏನು ಬೇಡುತ್ತಾರೆ ಆ ಇಚ್ಛೆ ಅದನ್ನು ಪೂರೈಸುವಂಥ ಶಕ್ತಿ ಆ ಮಾತೆಗಿದೆ. ಪ್ರತಿ ವರ್ಷ ಈ ಆಷಾಢ ತಿಂಗಳು ನಡೆಯೋದ್ರಿಂದ ಜನರಿಗೆ ಸ್ವಲ್ಪ ಬಿಡುವು ಇರ್ತದೆ ಆ ಕಾಲದಲ್ಲಿ. ಆದ್ದರಿಂದ ಭಾಳಷ್ಟು ಜನ ಸೇರುವಂಥ ಒಂದು ಜಾತ್ರೆ ಇದು. ಈ ಕುಂದಾಪುರ ತಾಲೂಕಲ್ಲಿ ದೊಡ್ಡ ಜಾತ್ರೆ ಇದು. ಈ ಜಾತ್ರೆ ಅಂತ ಹೇಳುವಂಥದ್ದು ಬರೀ ದೇವಸ್ಥಾನದಲ್ಲಿ ಮಾತ್ರ ನಡೆಯುವಂಥದ್ದಲ್ಲ. ಈ ಜಾತ್ರೆಗೆ ಅರ್ಚಕರಾದಂಥ ನಾವು ಅಲ್ಲದೆ ಅನೇಕ ಸಮಾಜದವರು ಬೇಕಾಗ್ತದೆ. ಅಂದರೆ ಗುಡಿಗಾರರು, ಆಚಾರರು, ಬ್ರಾಹ್ಮಣರು, ಕುಂಬಾರರು, ಮಾದಿಗರು, ಕೊರಗರು, ಹೀಗೆ ಅನೇಕ ಜಾತಿ ಸಮುದಾಯ, ಮೊಗವೀರರು ಮುಖ್ಯವಾಗಿ, ಹೀಗೆ ಅನೇಕ ಜಾತಿ ಸಮುದಾಯದವರು ಸೇರಿ ಒಗ್ಗಟ್ಟಿನಿಂದ ಮಾಡುವಂಥ ಒಂದು ಜಾತ್ರೆ ಇದು. ಭಾಳ ವಿಶೇಷ ಅಂದರೆ ನಮ್ಮೂರಿನಲ್ಲಿ ನಡೆಯುವಂಥದ್ದು ನೀವು ನೋಡಿರ್ಬೋದು. ಆ ಗದ್ದಿಗೆ, ಮಾರಿ ಗದ್ದಿಗೆ ಇರುವಂಥದ್ದೇ ಮುಸ್ಲಿಂ ಏರಿಯಾದಲ್ಲಿ ಎಲ್ಲಿಯವರೆಗೆ ಅಂದರೆ ನಾವು ಈ ಹಿಂದೂ ಮುಸ್ಲಿಂ ಐಕ್ಯತೆ ಏಕತೆ ಕಂಡ್ಲೂರಿನಲ್ಲಿ ಎದ್ದು ಕಾಣ್ತದೆ. ಈ ಮಾರಿ ಜಾತ್ರೆ ಅಂತ ಹೇಳುವಂಥದ್ದು ಅವರಿಗೂ ಸಹ ಜಾತ್ರೆ ಇದ್ದ ಹಾಗೆ ಭಾಳ ಪ್ರೋತ್ಸಾಹ ಅವರದ್ದು, ಭಾಳ ಸಂತೋಷ ಅವರಿಗೆ. ಮಾರಿ ಜಾತ್ರೆ ಯಾವಾಗ ಯಾವಾಗ ಬರ್ತದೆ ಅಂತ ಯಾವಾಗಲೂ ಕೇಳ್ತಾ ಇರುವಂಥದ್ದು ಎಲ್ಲರ ಹತ್ರ ಭಾಳ ಖುಷಿ. ಈ ಹಿಂದೂ ಮುಸ್ಲಿಂ ಐಕ್ಯತೆ ಇದು ಇಲ್ಲಿ ಎದ್ದು ಕಾಣ್ತದೆ. ಈ ಜಾತ್ರೆಯಲ್ಲಿ ಅಂತ ಹೇಳಿದರೆ ಸಾವಿರಾರು ಜನ ಸೇರುವುದು ಒಂದು, ಇಲ್ಲಿ ಬೇವು ಕಟ್ಟುವಂಥ ಒಂದು ಕಾರ್ಯಕ್ರಮ ಇದೆ, ದೇವು ಉಡಿಸುವುದಂತ, ದೇವು ಉಡಿಸುವಂಥದ್ದು. ಈ ಮಾರಿ ಗದ್ದಿಗೆ ಇರುವಂಥದ್ದು ದೇವಸ್ಥಾನದ 1.5 ಕಿಲೋಮೀಟರ್ ದೂರದಲ್ಲಿ ಮಾರಿಗದ್ದಿಗೆ ಅಂತ. ಅಲ್ಲಿಂದ ದೇವಸ್ಥಾನದಲ್ಲಿ ಬೇವು ಉಡಿಸಿ ಅಲ್ಲಿಂದ ಮೆರವಣಿಗೆಯ ಮೂಲಕ ಮಾರಿಗದ್ದಿಗೆ ಬರುವಂಥದ್ದು. ಇದು ಸಂಖ್ಯೆ ಜಾಸ್ತಿ ಇದ್ದಾಗ ಒಂದು 2-3 ಸರಿ, 3-4 ಸರಿ ಮಾಡಬೇಕಾಗ್ತದೆ. ಯಾಕಂದರೆ ಈ ಬೇವು ಸಿಗುವುದು ಭಾಳ ಕಡಿಮೆ, ಅಂದರೆ ನುಗ್ಗೆ ಸೊಪ್ಪು ಅಂತ ಹೇಳ್ತೇವೆ, ಅದು ಸಿಗುವುದು ಭಾಳ ಕಡಿಮೆ. ಒಮ್ಮೆ ತಟ್ಟಿ ಮಾಡಿದರೆ ಅದು ಪುನಃ ಪುನಃ ಉಪಯೋಗಿಸಬೇಕಾಗ್ತದೆ ಅದಕ್ಕೆ. ಹಾಗಾಗಿ ಈ ಬೇವು ಉಡಿಸುವಂಥದ್ದು ಇಲ್ಲಿ ಬಹಳ ಪ್ರಾಮುಖ್ಯವಾದಂಥ ಒಂದು ದೇವಿಗೆ ಬಹಳ ಇಷ್ಟವಾದಂಥ ಒಂದು ಸೇವೆ ಇದು ಬೇವುಡಿಸುವಂಥದ್ದು. ಅದು ಭಕ್ತಾದಿಗಳು ತಮಗೆ ಕಷ್ಟ ಬಂದಾಗ ನಾವು ಬೇವುಡಿಸ್ತೇವೆ ಅಂತ ಹೇಳ್ಕೊಳ್ತಾರೆ, ಅವರ ಇಷ್ಟಾರ್ಥ ಸಿದ್ಧಿ ಆಗ್ತದೆ. ಅದರಿಂದ ಯಾವಾಗಲೂ ಪ್ರತಿ ವರ್ಷ ಹಲವಾರು ಬೇವುಡಿಸುವಂಥ ಸೇವೆ ಇರ್ತದೆ ಅವಳ.
ಆದಿ ಕಾಲದಿಂದಲೂ ಪ್ರಸಿದ್ಧವಾದ ಮಾರಿ ಜಾತ್ರೆ ಹಿಂದೂ ಮುಸ್ಲಿಂ ಭಾವೈಕ್ಯದ ಸಂಕೇತವಾಗಿದೆ. ಜಾತ್ರೆಯ ವೇಳೆ ಸಂಪೂರ್ಣ ಕಂಡ್ಲೂರು ಜಾಮಿಯಾ ಮಸೀದಿ ರಸ್ತೆಯ ಮುಸ್ಲಿಂ ಕೇರಿ ಹಬ್ಬದ ರಂಗು ಪಡೆಯುತ್ತದೆ. ದೂರ ದೂರುಗಳು, ದೇಶ ವಿದೇಶಗಳಿಂದ ಭಕ್ತಾದಿಗಳು ಜಾತ್ರೆಗೆ ಆಗಮಿಸುತ್ತಾರೆ. ಊರಿನ ಮುಸ್ಲಿಮರು ಕೂಡ ತಮ್ಮದೇ ಹಬ್ಬವೆಂಬಂತೆ ಸಂಭ್ರಮಿಸುತ್ತಾರೆ. ಜಾತ್ರೆಯ ವ್ಯಾಪಾರ ವಹಿವಾಟುಗಳಿಗೂ ಜೊತೆಯಾಗುತ್ತಾರೆ. ಪರಸ್ಪರ ಸಮನ್ವಯತೆ ಸಾಧಿಸಲು ಸಭೆಯನ್ನ ಕರೆಯಲಾಗುತ್ತದೆ. ಹಬ್ಬಗಳ ನೈಜ ಪರಿಕಲ್ಪನೆಯ ಸಮಾಜಕ್ಕೊಂದು ಉತ್ತಮ ಸಂದೇಶ ನೀಡಲು ಇದು ಸಹಕಾರಿಯಾಗಿದೆ. ಉಡುಪಿ ಎಸ್ಪಿ ಹರಿರಾಮ್ ಶಂಕರ್ ಮಾರ್ಗದರ್ಶನದಲ್ಲಿ ಕುಂದಾಪುರ ಡಿವೈಎಸ್ಪಿ ಕೇಶವ್ ಕುಲಕರ್ಣಿ, ವೃತ್ತ ನಿರೀಕ್ಷಕ ಜಯರಾಮ್ ಡಿ ಗೌಡ ನೇತೃತ್ವದಲ್ಲಿ ಕುಂದಾಪುರ ಗ್ರಾಮಾಂತರ ಠಾಣಾ ಪಿಎಸ್ಐ ಭೀಮಾಶಂಕರ್ ಹಾಗೂ ಪಿಎಸ್ಐ ಚಂದ್ರಕಲಾ ಹಾಗೂ ಸಿಬ್ಬಂದಿಗಳು ಮತ್ತು ಕುಂದಾಪುರ, ಗಂಗೊಳ್ಳಿ, ಶಂಕರ್ ನಾರಾಯಣ, ಕೋಟ, ಬೈಂದೂರು, ಕೊಲ್ಲೂರು ಸೇರಿದಂತೆ ವಿವಿಧ ಠಾಣೆಯ ಪೊಲೀಸರು ಬಂದೋಬಸ್ತ್ನಲ್ಲಿ ಹಾಜರಿದ್ದರು. Gopal Kavradi, coastal news, Kundapura.
ಮಾರಿಕಾಂಬೆಯ ಸನ್ನಿಧಾನದಲ್ಲಿ ಮಂಗಳಾರತಿ, ಕುಂಕುಮಾರ್ಚನೆ, ಮಡಲು ಸೇವೆ, ಕುಕ್ಕುಟ ಸೇವೆ, ಹಣ್ಣುಕಾಯಿ ಸೇವೆ ನಡೀತಾ ಇದೆ. ಸೇವೆ ಸಲ್ಲಿಸುವಂತಹ ಭಕ್ತಾದಿಗಳು ಮಾರಿಕಾಂಬೆಯ ಬಲಭಾಗದ ಸೇವಾ ಕೌಂಟರ್ನಲ್ಲಿ ಸೇವಾ ರಸೀದಿಯನ್ನು ಪಡೆದು ಸೇವೆಯನ್ನು ಸಲ್ಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಸಂಜೆ 7 ಗಂಟೆಯವರೆಗೆ ಮಾರಿಕಾಂಬೆಯ ಸನ್ನಿಧಾನದಲ್ಲಿ ಸೇವೆಗಳು ನಡೀತದೆ. ಭಕ್ತಾದಿಗಳು ಗಮನಿಸಬೇಕು. ತಾವು ತಂದಿರುವ ಬೆಲೆ ಬಾಳುವ ವಸ್ತುಗಳು ಮತ್ತು ಚಿಕ್ಕ ಮಕ್ಕಳ ಬಗ್ಗೆ ಗಮನವಹಿಸಿ.
ಇತಿಹಾಸ ಪ್ರಸಿದ್ಧ ಮಾರಿ ಜಾತ್ರೆ. ಮೊದಲು ಈ ಮಾರಿಯ ವಿಗ್ರಹವನ್ನು ಹಂಗಾರ ಮರದಿಂದ ಮಾಡ್ತಾಯಿದ್ರು. ಕಾಲಕ್ರಮೇಣ ಮರ ಸಿಗದೇ ಇರುವುದರಿಂದ ನಮ್ಮ ಆಡಳಿತ ಮುಕ್ತೇಶ್ವರರು ಒಂದು ರಥವನ್ನು ಮಾಡಿ, ಒಂದು ಮಾರಿಯ ವಿಗ್ರಹವನ್ನು ಮಾಡಿ, ಯಾವುದೋ ಒಂದು ಭಾಗವನ್ನು ವಿಘ್ನ ಮಾಡುವಂಥ ಒಂದು ಸಿದ್ಧತೆಯನ್ನು ಮಾಡಿದರು. ಯಾಕಂತ ಹೇಳಿದರೆ ಹಂಗಾರ ಮರ ಅಂತ ಹೇಳಿದರೆ ಅಷ್ಟು ಬಿಡ್ತಿರುವ ಮರ ಆಗಬೇಕು, ಅದು ಸಿಗದೇ ಇರುವ ಚಾನ್ಸಸ್ ಇದೆ ಅಂತ ಮನಗಂಡು ಈಗ ರಥವನ್ನು ಮಾಡಿ ಆ ವಿಗ್ರಹವನ್ನು ವಿಸರ್ಜನೆ ಮಾಡಿ ಅದೇ ರಥದಲ್ಲಿಟ್ಟು ಪುನಃ ಯಾವುದನ್ನು ವಿಸರ್ಜನೆ ಮಾಡಿದ್ದಾರೋ ಅದನ್ನು ಹೊಸದಾಗಿ ಮಾಡಿ ಪುನಃ ಅದಕ್ಕೆ ಬಣ್ಣವನ್ನು ಮಾಡಿ ಮಾರಿಯ ರೂಪವನ್ನು ಕೊಟ್ಟು ಅದನ್ನು ಪುನಃ ಒಂದು ದಿನ ಪೂಜೆ ಮಾಡಿ ಪುನಃ ವಿಸರ್ಜನೆ ಮಾಡಿ ಬರ್ತಾರೆ. ಅನ್ನು ಉಂಟು ಮಾಡಲಿ ಅಂತ ಹೇಳಿ ಈ ಮಾರಿ ಜಾತ್ರೆಗೆ ಶುಭವನ್ನು ಹಾರೈಸ್ತೇನೆ.
ಮಾರಿಕಾಂಬೆಯ ಬಲಭಾಗದ ಸೇವಾ ಕೌಂಟರ್ನಲ್ಲಿ ಸೇವೆ.
ಎಂ ಸುಧಾಕರ್ ಶೆಟ್ಟಿ ಅಂತ, ಇಲ್ಲೇ ಸ್ಥಳೀಯವಾಗಿ ಮರಾಶಿಯಲ್ಲಿ ನಮ್ಮ ಮನೆ.
ಅಂತ ಇಲ್ಲಿ ಕಂಡ್ಲೂರಿನವರು.
ಉಪಾಧ್ಯಕ್ಷರು ಸುರೇಶ್ ಶೆಟ್ಟಿ.